ರಾಯರು ನಾವು ಎಲ್ಲಿಗೆ ಹೋಗಬೇಕಾಗಿದೆ ಅಂತ ನಮಗ್ ಗೊತ್ತಿಲ್ಲದೆ ಇದ್ರು ನಮಗೆ ಎಲ್ಲಿಗೆ ಕರ್ಕೊಂಡು ಹೋಗಬೇಕು ಅನ್ನೋದು ರಾಯರಿಗೆ ಗೊತ್ತಿದೆ. ವಿಶಾಲವಾಗಿರತಕ್ಕಂಥ ಒಂದು ಸಮುದ್ರದಲ್ಲಿ ಹಡಗುಗಳು ಅದು ದಿಕ್ಕು ತಪ್ಪದೇ ಇರತಕ್ಕಂತಹ ರೀತಿಯಲ್ಲಿ ಚಲಿಸಬೇಕು ಅಂದ್ರೆ ಅಲ್ಲಿ ಬೆಳಕಿನ ಒಂದು ಅವಶ್ಯಕತೆ ಇದೆ, ದೀಪಸ್ತಂಭಗಳು ಬೇಕಾಗುತ್ತೆ. ಆ ದೀಪಸ್ತಂಭಗಳ ಬೆಳಕಿನ ನಿರ್ದೇಶನದಲ್ಲಿ ಹಡಗುಗಳು ಹೇಗೆ ತಾನು ತಲುಪಬೇಕಾಗಿರ್ತಕ್ಕಂತಹ ನಿರ್ದಿಷ್ಟವಾದಂತಹ ಸ್ಥಳವನ್ನ ಅದು ತಲುಪುತ್ತೋ ಅದೇ ರೀತಿಯಲ್ಲಿ ಸಂಸಾರ ಅದು ಅಗಾಧವಾಗಿರತಕ್ಕಂತಹ ಒಂದು ಸಮುದ್ರದಂತೆ ಇದೆ. ಆ ಸಮುದ್ರದಲ್ಲಿ ನಾವು ನೋಡುವಾಗ ಅನೇಕ ಅಲೆಗಳು ಅಪ್ಪಳಿಸಿಕೊಂಡು ಬರ್ತವೆ. ಎಂತಹ ಪಟುವಾಗಿರ್ತಕ್ಕಂಥ ಈಜುಗಾರನಾದರೂ ಕೂಡ ಆ ಸಮುದ್ರದ ಅಲೆಗಳಲ್ಲಿ ತಾನು ಸಿಲುಕಿಕೊಳ್ತಕ್ಕಂಥವನೇ. ಈಜಿ ಹೋಗ್ತೇವೆ ಅನ್ನೋದು ದುಸ್ಸಾಧ್ಯವಾಗಿರ್ತಕ್ಕಂಥದ್ದು. ಆದ್ದರಿಂದ ಇಂತಹ ಅಗಾಧವಾಗಿರ್ತಕ್ಕಂತಹ ಸಂಸಾರ ಅನ್ನುವಂತಹ ಸಾಗರದಲ್ಲಿ ಕಷ್ಟಗಳನ್ನುವಂತಹ ಆ ತೆರೆಗಳ ಹೊಡೆತಕ್ಕೆ ಸಿಲುಕಿ ನಮ್ಮ ಬದುಕು ಅದು ದುರಂತವಾಗಿ ಅಂತ್ಯಗೊಳ್ಳಬಾರದು. ಹಾಗಿರುವಾಗ ಆ ಹಡಗಿಗೆ ಬೇಕಾಗಿರ್ತಕ್ಕಂಥದ್ದು ದಾರಿದೀಪ. ಅದೇ ರೀತಿಯಲ್ಲಿ ಈ ಜೀವನ ಅನ್ನುವಂತಹ ನಮ್ಮ ಪ್ರಯಾಣದಲ್ಲಿ ನಮ್ಮ ಜೀವನವೆಂಬಂತಹ ಹಡಗು ಅದು ಮುಳುಗಿ ಹೋಗದಂತೆ, ಅದು ದಾರಿ ತಪ್ಪದಂತೆ ದಾರಿದೀಪವಾಗಿ ನಮ್ಮನ್ನ ಕಾ ಕಾಪಾಡುವಂಥವರು Mantralaya ಪ್ರಭುಗಳು. ಆದ್ದರಿಂದ ರಾಘವೇಂದ್ರ ಸ್ವಾಮಿಗಳಂತಹ ಮಹಾಮಹಿಮರು ದಾರಿದೀಪದಂತೆ ನಮ್ಮ ಜೀವನದಲ್ಲಿ ಬಂದು ನಮ್ಮನ್ನ ನಿರ್ದಿಷ್ಟವಾಗಿರತಕ್ಕಂತಹ ಸ್ಥಳಕ್ಕೆ ನಮ್ಮನ್ನ ಕರೆದುಕೊಂಡು ಹೋಗ್ತಕ್ಕಂಥವರು ಅಂತ. ತಮಾಷೆ ಏನು ಅಂದ್ರೆ, ನಾವಿನ್ನೂ ಎಲ್ಲಿಗೆ ಹೋಗಬೇಕು ಅನ್ನೋದೇ ತೀರ್ಮಾನ ಮಾಡ್ಕೊಂಡಿಲ್ಲ, ನಮಗಿನ್ನು ಡೆಸ್ಟಿನೇಷನ್ನೇ ಕನ್ಫರ್ಮ್ ಆಗಿಲ್ಲ. ಆದ್ರಿಂದ ರಾಯರು ನಾವು ಎಲ್ಲಿಗೆ ಹೋಗಬೇಕಾಗಿದೆ ಅಂತ ನಮಗ್ ಗೊತ್ತಿಲ್ಲದೆ ಇದ್ರು ನಮಗೆ ಎಲ್ಲಿಗೆ ಕರ್ಕೊಂಡು ಹೋಗಬೇಕು ಅನ್ನೋದು ರಾಯರಿಗೆ ಗೊತ್ತಿದೆ. ಆದ್ದರಿಂದ ನಾವೆಲ್ಲ ದಿಕ್ಕಾಪಾಲಾಗಿ ಜೀವನ ನಮ್ಮನ್ನ ಕರೆದುಕೊಂಡು ಹೋದಂತೆ ಹೊರಡ್ತಾ ಇದ್ದೇವೆ. ಆದರೆ Mantralaya ಪ್ರಭುಗಳು ನಮ್ಮನ್ನ ಭಗವಂತನ ಹತ್ರ ಕರೆದುಕೊಂಡು ಹೋಗಿ ವಿಶೇಷವಾಗಿರ್ತಕ್ಕಂತಹ ಮೋಕ್ಷದ ಸೌಖ್ಯವನ್ನ ನಮಗೆ ನೀಡ್ತಕ್ಕಂಥವರು. ಆದ್ದರಿಂದ Mantralaya ಪ್ರಭುಗಳ ಕಾರುಣ್ಯ ನಮಗೆ ಜೀವನದಲ್ಲಿ ಅತ್ಯವಶ್ಯಕವಾಗಿ ಬೇಕು ಅಂತ ಹೇಳಿ.